ಸಿದ್ದಾಪುರ ಪಟ್ಟಣದ ಹಾಳದಕಟ್ಟ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಗಣಕವಿಜ್ಞಾನ ಪ್ರಯೋಗಾಲಯವನ್ನು ಉದ್ಘಾಟಿಸಿ ಮಾತನಾಡಿದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು, ರಾಜ್ಯದ ಎಲ್ಲ ಮಕ್ಕಳಿಗೆ ಅನುಕೂಲವಾಗಲೆಂದು ಸರ್ಕಾರದ ವತಿಯಿಂದ ಉಚಿತ ಆನ್ಲೈನ್ ಕೋಚಿಂಗ್ ಪ್ರಾರಂಭಿಸಲಾಗಿದೆ ಎಂದು ತಿಳಿಸಿದರು.
ಪೋಷಕರಿಗೂ ಯಾವ ರೀತಿ ಮನೋಭಾವನೆ ಬರಬೇಕಂದ್ರೆ, ಇಲ್ಲ ನಾನು ಸರ್ಕಾರಿ ಶಾಲೆಯಲ್ಲೇ ನನ್ನ ಮಕ್ಕಳನ್ನು ಓದಿಸಿ ಮೇಲೆ ಬರ್ತಾ ಇರ್ತಕ್ಕಂಥದ್ದು ಆ ಆ ವಾತಾವರಣ ತರಬೇಕು ಅಂತೇಳಿ ನನಗೆ ಆಸೆ ಇದೆ. ಆ ನಿಟ್ಟಿನ ಮೇಲೆ ನಾನು ಹಂತ ಹಂತವಾಗಿ ಕೆಲಸವನ್ನು ಮಾಡ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ಮೊನ್ನೆ ಈಗ ಕಳಿಸ್ಬೇಕಂದ್ರೆ ಇಪ್ ಐವತ್ತು ಸಾವಿರದಿಂದ ಹಿಡಿದು ಹತ್ತು ಲಕ್ಷದವರೆಗೂ ಇದೆ ಟ್ರೈನಿಂಗಿಗೆ. ನೀವು ಈಗ ಪಿ ಯು ಸಿ ಆದಮೇಲೆ ನೀವು ಏನು ಕಾಂಪಿಟೇಟಿವ್ ಎಕ್ಸಾಮ್ಸ್ ತೊಗೊಳ್ತೀರಿ, ಸಿ ಇ ಟಿ ಇರ್ಬೋದು, ನೀಟ್ ಇರ್ಬೋದು, ಜೆ ಡಬ್ಲ್ಯೂ, ಇದೆಲ್ಲ ತಗೊಳ್ಬೇಕಾದ್ರೆ ನಿಮಗೆ ಭಾಳ ಕಷ್ಟ ಆಗುತ್ತೆ. ಆರ್ಥಿಕ ಹೊರೆ ತಂದೆ ತಾಯಿಯವ್ರಿಗಂತೂ ಅದು ತಡೆಯೋಕ್ಕಾಗೋದಿಲ್ಲ. ಆದರೆ ಇಡೀ ಭಾರತ ದೇಶದಲ್ಲಿ ಫಸ್ಟ್ ಟೈಮ್ ಇಡೀ ಸ್ಟೇಟಿಗೆ ಎಲ್ಲ ಮಕ್ಕಳಿಗೂ ಕೂಡ ಅನುಕೂಲ ಆಗ್ತಕ್ಕಂಥದ್ದು ವ್ಯವಸ್ಥೆಯನ್ನು ಇವತ್ತು ನಮ್ಮ ಸರ್ಕಾರ ಮಾಡಿದೆ. ಅದು ಸಿ ಇ ಟಿ ಮತ್ತು ಇದನ್ನೆಲ್ಲ ಮಾಡೋದು ಫ್ರೀ ಕೋಚಿಂಗ್ ಆನ್ಲೈನು. ಬೆಳಗ್ಗೆ ಒಂದು ಒಂದು ತಾಸು ಇರ್ತದೆ, ಮ ಮಧ್ಯಾಹ್ನ ಮೂರು ಗಂಟೆ ಮೇಲೆ ಒಂದು ತಾಸು ಇರ್ತದೆ. ಅದಾದಮೇಲೆ ಶನಿವಾರ ನೀವು ಪ್ರಶ್ನೆ ಕೇಳ್ಕೊಬೋದು, ಅದಕ್ಕೆ ನಿಮಗೆ ಉತ್ತರವನ್ನು ಅವರು ಯಾರು ಹ್ಯಾಂಡಲ್ ಮಾಡ್ತಾರೆ, ಪೇಸ್ ಅಂತ ಹೇಳಿ ಒಂದು ಕಂಪನಿ ಇದೆ, ಅವ್ರು ಮಾಡ್ತಕ್ಕಂಥ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.